ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಡಿ ಬಾಸ್ ಅವರು ರಾಯಲ್ ಅನ್ನೋ ಸಿನಿಮಾ ಅಂದರೆ ದಿನಕರ್ ತೂಗುದೀಪ ಅವರು ಡೈರೆಕ್ಟ್ ಮಾಡಿ ಮತ್ತು ವಿರಾಟ್ ಅವರು ಈ ಒಂದು ಸಿನಿಮಾದಲ್ಲಿ ಕಾಣಿಸ್ಕೊಂಡಿರೋಂಥ ರಾಯಲ್ ಅನ್ನೋ ಸಿನಿಮಾನ ವೀಕ್ಷಿಸಿದ್ದಾರೆ. ಅಂದರೆ ಈ ಒಂದು ಸಿನಿಮಾನ ನೋಡಿದ್ದಾರೆ ಫ್ಯಾಮಿಲಿ ಜೊತೆ. ಹೀಗಾಗಿ ಈ ಒಂದು ರಾಯಲ್ ಸಿನಿಮಾ ಆ್ಯಕ್ಚುಲಿ ಯಾರಿಗೂ ಅಷ್ಟೊಂದು ಗೊತ್ತಿರಲಿಲ್ಲ, ಅಂದರೆ ಯಾವ ಸಿನಿಮಾ, ಯಾರ ಡೈರೆಕ್ಷನು ಅಂತ. ಹೀಗೆ ದರ್ಶನ್ ಅವರು ಆ ಒಂದು ಸಿನಿಮಾನ ನೋಡಿದಾಗಿನಿಂದ ಆ ಒಂದು ಸಿನಿಮಾದ ಬಜ್ಜು ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಒಂದು ರಾಯಲ್ ಸಿನಿಮಾಗೆ ದರ್ಶನ್ ಅವರು ಸಿನಿಮಾ ನೋಡಿರೋ ಕಾರಣದಿಂದ ಆನೆ ಬಲ ಬಂದಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ದರ್ಶನ್ ಅವರು ಆ, ಇದು ಅವರ ಅಂದರೆ ಆ ಒಂದು ಬಳಿಕ ಅಂದರೆ ಹೊರಗಡೆ ಬಂದ ನಂತರ ಇದು ಮೊದಲನೇ ಸಿನಿಮಾ ಅವರು ಥಿಯೇಟ್ರಲ್ಲಿ ನೋಡಿರೋದು ಅಂತ ಹೇಳ್ತಿದ್ದಾರೆ. ಸೊ ಹೀಗಾಗಿ ಈ ಒಂದು ಸಿನಿಮಾದಲ್ಲಿ ವಿರಾಟ್ ಅವರು ಮತ್ತು ಸಂಜನಾ ಆನಂದ್ ಅವರು ಆ್ಯಕ್ಟ್ ಮಾಡ್ತಿದ್ದಾರೆ. ಹೀಗಾಗಿ ದರ್ಶನ್ ಅವರು ಮೇನಾಗಿ ಈ ಒಂದು ಸಿನಿಮಾನ ಡೈರೆಕ್ಟ್ ಮಾಡಿರೋದು ಅವರು ತಮ್ಮಾದಂಥ ದಿನಕರ್ ತೂಗುದೀಪ ಆಗಿರೋದ್ರಿಂದ ಇವರ ಸಪೋರ್ಟ್ ಒಂದು ಸಿನಿಮಾಗೆ ಇದೆ ಅಂತಲೇ ಹೇಳ್ಬೋದು. ಹೀಗಾಗಿ ದರ್ಶನ್ ಅವರು ಪ್ರತಿಯೊಂದು ಸಿನಿಮಾ ಕೂಡ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆದರೆ ಅವರ ತಮ್ಮ ಅವರ ಡೈರೆಕ್ಷನ್ ಸಿನಿಮಾ ಅಂದರೆ ಬಿಡ್ತಾರೆ. ಹೀಗಾಗಿ ಆ- ಈ ಒಂದು ರಾಯಲ್ ಸಿನಿಮಾಗೆ ದರ್ಶನ್ ಅವರ ಆನೆ ಬಲ ಹೆಚ್ಚಿದೆ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಒಂದು ಸಿನಿಮಾದ ಪ್ರಮೋಷನು ಬೇರೆ ರೀತಿಯೇ ಆಗ್ತದೆ ಅಂತಲೇ ಹೇಳ್ಬೋದು ದರ್ಶನ್ ಅವರ ಸಿನಿಮಾ ನೋಡಿದ ಕಾರಣ. ಈ ಒಂದು ಸಿನಿಮಾನ ನೋಡಿ ದರ್ಶನ್ ಅವರು ತುಂಬಾ ಅಂದರೆ ಒಂದು ಸಿನಿಮಾದಲ್ಲಿ ಆ, ತಾಯಿ ಸೆಂಟಿಮೆಂಟ್ ಅಂದರೆ ಮದರ್ ಸೆಂಟಿಮೆಂಟ್ ಸಿನಿಮಾ ಆಗಿರೋದ್ರಿಂದ ಅದು ನೋಡಿ ದರ್ಶನ್ ಅವರು ಸ್ವಲ್ಪ ಕಣ್ಣೀರಿಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಒಂದು ಎಮೋಷ್ನಲ್ ಸಿನಿಮಾ ಅಂತೆ. ಸೊ ಹೀಗಾಗಿ ದರ್ಶನ್ ಅವರು ಈ ಒಂದು ಸಿನಿಮಾನ ನೋಡಿ ತುಂಬಾ ಎಮೋಷ್ನಲ್ ಆಗಿದ್ದಾರೆ. ಈ ಕಾರಣಕ್ಕಾಗಿ ಈ ಒಂದು ಸಿನಿಮಾ ತುಂಬಾ ಹೈಪ್ ಪಡ್ಕೊಳ್ತಾ ಇದೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಒಂದು ಸಿನಿಮಾ ಇದೇ ತಿಂಗಳು ರಿಲೀಸ್ ಆಗಿ ಹೊರಟಿದೆ. ಈ ಒಂದು ಸಿನಿಮಾನ ಮೊದಲು ಹೇಳ್ದಾಗೆ ದಿನಕರ್ ತೂಗುದೀಪ ಅವರು ಡೈರೆಕ್ಟ್ ಮಾಡಿದ್ದಾರೆ. ಎಲ್ಲ ಬೇರೆ ರೀತಿಯ ಅಂದರೆ ಮೊದಲು ನ್ಯೂಸಲ್ಲಿ ಬರ್ತಾ ಇತ್ತು ದರ್ಶನ್ ಅವರು ಮತ್ತು ದಿನಕರ್ ತೂಗುದೀಪ ಅವರ ನಡುವೆ, ಅಣ್ಣ ತಮ್ಮಂದಿರ ನಡುವೆ ಕೆಲವೊಂದು ಆ, ಭಿ- ಭಿನ್ನಾಭಿಪ್ರಾಯಗಳು ಇದೆ ಅಂತ. ಆದರೆ ಈ ಒಂದು ಸಿನಿಮಾದ ಅಂದರೆ ಈಗ ಬಂದ ನಂತರ ಇವರು ಯಾವುದೇ ರೀತಿ ಇಲ್ಲ, ಅಂದರೆ ಇಬ್ಬರು ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಹೀಗಾಗಿ ವಿರಾಟ್ ಮತ್ತು ಸಂಜನಾ ಆನಂದ್ ಅವರು ಮಾಡಿರುವಂಥ ಸಿನಿಮಾದ ಬಗ್ಗೆ ಅಷ್ಟೊಂದು ಜನಕ್ಕೆ ಗೊತ್ತಿರಲಿಲ್ಲ. ಯಾಕೆಂದರೆ ಇವರು ಅಂದರೆ ಬೇರೆ ಸಿನಿಮಾಗಳು ಮಾಡಿದ್ದಾರೆ, ಆದರೆ ಈ ಒಂದು ಸಿನಿಮಾದ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಅಷ್ಟೊಂದು ಇರಲಿಲ್ಲ, ಆ ಮಟ್ಟಿಗೆ ರೀಚನ್ನ ಪಡ್ಕೊಂಡಿರಲಿಲ್ಲ. ಹೀಗಾಗಿ ಇದು ಯಾರಿಗೂ ಅಂದರೆ ಕರ್ನಾಟಕ ಜನತೆ ಕೂಡ ಅಷ್ಟೊಂದು ಈ ಒಂದು ಸಿನಿಮಾ ಯಾವಾಗ ಬಿಡುಗಡೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಯಾರಿಗೂ ಸಹ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಟ್ರೈಲರ್ ಬಿಟ್ಟಿದ್ರು ಕೂಡ ಅಷ್ಟೊಂದು ವ್ಯೂಸ್ ಪಡ್ಕೊಂಡಿದೆ ಇಲ್ಲ, ಆದರೆ ಒಂದು ಅಫಿಷಿಯಲ್ ಬಜ್ಜಾಗಿರುವಂಥ ಒಂದು ನಾರ್ಮಲ್ ಬಜ್ಜನ್ನು ಕೂಡ ಈ ಒಂದು ಸಿನಿಮಾ ಕ್ರಿಯೇಟ್ ಮಾಡಿರಲಿಲ್ಲ. ಆದರೆ ಈ ಒಂದು ಸಿನಿಮಾನ ದರ್ಶನ್ ಅವರು ನೋಡಿದಾಗಿನಿಂದ ಈ ಒಂದು ಸಿನಿಮಾ ಬೇರೆ ರೀತಿಯ ಅವನೇ ಎಬಳಿಸಿದೆ ಅಂತಲೇ ಹೇಳ್ಬೋದು. ಅನೇಕ ದರ್ಶನ್ ಫ್ಯಾನ್ಸ್ ಅವರು ಕೂಡ ಈ ಒಂದು ಸಿನಿಮಾಗೆ ನೋಡೋಕ್ಕೆ ಕಾಯ್ತಾ ಇದ್ದಾರೆ. ಯಾಕೆಂದರೆ ಇದೊಂದು ಸಿನಿಮಾ ದರ್ಶನ್ ಅವರು ನೋಡಿರೋ ಕಾರಣಕ್ಕೂ ಇರ್ಬೋದು. ಯಾಕೆಂದರೆ ದರ್ಶನ್ ಅವರ ಫ್ಯಾನ್ಸ್ಗಳು ಅವರ ರೂಟ್ನ ಫಾಲೋ ಮಾಡ್ತಾರೆ, ಅಂದರೆ ಅವರ ದಾರಿನ ಫಾಲೋ ಮಾಡ್ತಾರೆ. ಹೀಗಾಗಿ ಆಫ್ಟರ್ ದರ್ಶನ್ ಅವರು ಹೊರಗೆ ಬಂದ ನಂತರ ಈ ಒಂದು ಸಿನಿಮಾನ ನೋಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಇಷ್ಟ ಇದೆ ಅಂದರೆ ಈ ಸಿನಿಮಾದಲ್ಲಿ ಏನೋ ಒಂದು ವಿಶೇಷತೆ ಇರುತ್ತೆ ಅಂತ ಹೇಳ್ಬೋದು. ಹೀಗಾಗಿ ಇಷ್ಟ ಆಗಿತ್ತು ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಸಿಗ್ತಾ ಇರೋಣ. Thank you friends, thank you.